ಮಾತಾಡಿದಾರಂತೆ, ನೇರವಾಗಿ ಅವ್ರ ಹತ್ರನೇ ಮಾತಾಡೋಣ ಬನ್ನಿ.
ನನ್ನ ಮಗ ಬೇಕು, ನನ್ನ ಮಗ ಬೇಕು, ನನ್ನ
ಹೆರಿಗೆಗೆಂದು ಹೋದ ಮಹಿಳೆ ಸಾವನ್ನಪ್ಪಿರುವ ಘಟನೆ ದೊಡ್ಡಬಳ್ಳಾಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆದಿದೆ. ಮೃತ ಗರ್ಭಿಣಿ 24 ವರ್ಷದ ಸುಷ್ಮಾ ಮಹೇಶ್ ಎಂದು ತಿಳಿದು ಬಂದಿದೆ. ಈ ಸಾವಿಗೆ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಪೋಷಕರು ಆರೋಪಿಸಿದ್ದಾರೆ. ಇನ್ನೇನು ಮನೆಗೆ ಹೊಸ ಅತಿಥಿ ಬರುತ್ತಾರೆ ಎಂದು ಕಾಯುತ್ತಿದ್ದ ಕುಟುಂಬಸ್ಥರಿಗೆ ದೊಡ್ಡ ಆಘಾತವೇ ಕಾದಿತ್ತು. ಈ ಘಟನೆಯಲ್ಲಿ ತಾಯಿ ಹಾಗೂ ಮಗು ಇಬ್ಬರನ್ನೂ ಕುಟುಂಬಸ್ಥರು ಕಳೆದುಕೊಂಡಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಆಸ್ಪತ್ರೆ ವೈದ್ಯರಿಗೆ ಇಡೀ ಶಾಪ ಹಾಕುತ್ತಿದ್ದಾರೆ.
ರಾತ್ರಿ ಎಲ್ಲ ತಪ್ಕೊಂಡಿದ್ದು. ನನ್ನ ಮಗ ಬೇಕು, ನನ್ನ ಮಗ ಬೇಕು.
ಆಮೇಲೆ ಅವರೇ ನೇರವಾಗಿ ಬಂದಿದ್ದಾರೆ. 8ನೇ ತಿಂಗಳಲ್ಲಿ ಅವರಿಗೆ ಡೆಲಿವರಿ ಟೈಮ್ ಅಂತ ಕೊಟ್ಟಿದ್ದಾರೆ. ಅಂದ್ರೆ 8ನೇ ತಿಂಗಳಲ್ಲಿ ಡೆಲಿವರಿ
ಬಂಗಾರ
ಮಾತಾಡಿದಾರಂತೆ, ನೇರವಾಗಿ ಅವ್ರ ಹತ್ರನೇ ಮಾತಾಡೋಣ ಬನ್ನಿ.
ಸಾರ್ವಜನಿಕ ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಗರ್ಭಿಣಿ ಸಾವನ್ನಪ್ಪಿದ್ದಾರೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದರು. ನಿನ್ನೆ ಆಸ್ಪತ್ರೆಗೆ ಬಂದಿದ್ದ ಸುಷ್ಮಾ ಮಹೇಶ್ರನ್ನು ಕೇವಲ ಒಂದು ಬಿಪಿ ಮಾತ್ರೆ ಕೊಟ್ಟು ಏನೂ ಆಗುವುದಿಲ್ಲ, ಮನೆಗೆ ಹೋಗಿ ಎಂದು ಕಳಿಸಿದ್ದರು. ತನಗೆ ನೋವು ತಡೆಯಲಾಗುತ್ತಿಲ್ಲ, ತನ್ನನ್ನು ಅಡ್ಮಿಟ್ ಮಾಡಿಕೊಳ್ಳಿ ಎಂದು ಬೇಡಿಕೊಂಡರು. ವೈದ್ಯರು ಏನೂ ಆಗುವುದಿಲ್ಲ, ನೋವು ತಡೆಯಬೇಕೆಂದು ಹೇಳಿ ಕಳಿಸಿದ್ದರು. ಇಂದು ಮುಂಜಾನೆ ಸಮಯದಲ್ಲಿ ನೋವು ತಾಳಲಾರದೆ ಸುಷ್ಮಾರನ್ನು ಕುಟುಂಬಸ್ಥರು ಆಸ್ಪತ್ರೆಗೆ ಕರೆತಂದಾಗ ಯಾವುದೇ ವೈದ್ಯರು ಇರಲಿಲ್ಲ. ಸರಿಯಾದ ಚಿಕಿತ್ಸೆ ನೀಡಿದರೆ ಸುಷ್ಮಾ ಮತ್ತು ಮಗು ಜೀವಂತವಾಗಿರುತ್ತಿದ್ದರು ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ.
ಯಪ್ಪ, ನನ್ನ ಮಗ ಬೇಕು, ನನ್ನ ಮಗ ಬೇಕು, ನನ್ನ ಬಂಗಾರ ಬಾರೆ ಪಾಪ ಪಾಪ. ನಾವು ಅವ್ರನ್ನ ಪಾಪ ಪಾಪ ಅಂತ ಕರೆದಿದ್ವಪ್ಪ, ಚಿಕ್ಕ ಹುಡುಗಿಂದ ಪಾಪ ಪಾಪ ಅಂತ ಕರೆದ್ವಪ್ಪ. ಇವತ್ತು ನಾನು ಪಾಪ ಕಳ್ಕೊಬಿಟ್ಟೆ ಅಪ್ಪ. ಅಪ್ಪ, ನನ್ನ ಮಗ ಕೊಡ್ರಪ್ಪ, ನನ್ನ ಮಗನ ಕೊಡ್ರಪ್ಪ. ನೆನ್ನೆನೂ ಬಂದಿದ್ದು ನೋಡ್ರಪ್ಪ, ಎಲ್ಲ ಬರ್ದವ್ರೆ ಸಿಸ್ಟ್ರು. ಅಪ್ಪ, ನಾನು ಯಾಮಾರ್ದಿಲ್ಲಪ್ಪ ನನ್ನ ಮಗಗಾಗಿ. ನನ್ನ ಮಗನ ಅವರೇ ಯಾಮಾರಿಸ್ಬಿಟ್ರಪ್ಪ, ನನ್ನ ಮಗನ ಕಳ್ಕೊಬಿಟ್ಟಪ್ಪ. ಅಪ್ಪ ಅಪ್ಪ, ನನ್ನ ಮಗನ ಕೊಡ್ರಪ್ಪ. ಪಾಪ ಬಾರೆ ಬಾರೆ, ನಿನ್ನಮ್ಮ ಕರೀತೀನಿ. ಎಲ್ಲಮ್ಮ ನನ್ನ ಬಂಗಾರ.
ಅಡ್ಮಿಂಟ್ ಎಲ್ಲಪ್ಪ ನೆನ್ನೆ ವಾಪಸ್ ಕಳಿಸ್ಬಿಟ್ರು, ಅಡ್ಮಿಂಟ್ ಮಾಡ್ಕೊಂಡಿಲ್ಲ. ಎಲ್ಲ ನಾರ್ಮಲ್ ಆಯ್ತು ಹೋಗ್ರಿ ಅಂದ್ಬಿಟ್ರು. ನಾವು ಹೋಗ್ಬಿಟ್ವಿ. ನನಗೆ ಅಡ್ಮಿಂಟ್ ಮಾಡ್ಕೊಂಡಿದ್ದು ಇವತ್ತು ನನ್ನ ಮಗ ಸಿಕ್ಕೋದೆ. ಏನು ಮಾಡಲಿ, ನನ್ನ ಮಗನ ಕಳ್ಕೊಬಿಟ್ಟೆ. ನನ್ನ ಮಗ ಸಿಕ್ಕಲ್ಲ ಇನ್ನ, ನನ್ನ ಮಗ ನನ್ನ ಬಿಟ್ಟು ಹೋಗ್ಬಿಟ್ಲು. ಅಪ್ಪ ನನ್ನ ಮಗನ ಕೊಡ್ರಪ್ಪ. ಅಪ್ಪ
ಏನು ಹೇಳಿದ್ರು ಡಾಕ್ಟ್ರ್? ಏನು ಹೇಳ್ತಾರೆ ಈಗ?
ಯಾವಾಗ ಸಮಯ ಇವಾಗ ಏನು ಹೇಳ್ತಾರೆ, ಒಳಗೆ ಕರ್ಕೊಂಡ್ರು ಎಲ್ಲ ಪೈಪ್ಗಳು ಅದು ಯಾವ ಥರ ಜೋಡಿಸ್ರು, ನಿಲ್ಸ್ಕೊಂಡ್ರು. ನಾನು ಒಳಗೆ ಹೋಗಕ್ಕೆ ಬಿಡಲಿಲ್ಲ. ನನಗೆ ಯಾಕೆ ಏನು ಹೇಳ್ತಾ ಇಲ್ಲ, ಉಸಿರಾಡ್ತೈತೆ ನೋಡ್ರಿ ಏನು ಇದಕ್ಕೆ ಯಾರು ಏನಿಲ್ಲ ಹೋಗ್ರಮ್ಮ ಆಚೆಗೆ ಅಂದರು. ನಾನು ಈಚೆ ಕಳಿಸ್ಬಿಟ್ರು. ನನ್ನ ಮಗಳು ಹೋದ್ಲು ಒಳಕ್ಕೆ, ಅವಳಿಗೂ ಏನು ಹೇಳಿಲ್ಲ. ಆಮೇಲೆ ತಲೆಗಳು ಹಿಂಗೆ ಅಂದ್ಕೊಂಡ್ರಂತೆ. ಆವಾಗ ನನಗೆ ನಮ್ಮಮ್ಮ ಬಡ್ಕೊತಾಳೆ ಅಂತ ಹೇಳ್ದಂಗೆ ಮುಚ್ಚಿಕ್ಕ ಬಿಟ್ಟು ತಿರ್ಗಾ ತೀರ್ಮಾನ ಆಗೋದ್ಮೇಲೆ ಅಮ್ಮ ಇಲ್ಲ ಅಂದ್ಬಿಟ್ರಪ್ಪ. ನನ್ನ ಮಗನ ಕಳ್ಕೊಬಿಟ್ಟೆ, ನನ್ನ ಮಗ ಬೇಕು ಕೊಡ್ರಿ, ನನ್ನ ಮಗನ ಕೊಡ್ರಿ, ನನ್ಗೆ ಮಗನ. ಏನಕ್ಕೆ ನಾ ಇಂಥ ಹಾಸ್ಪಿಟ್ಲಿಗೆ ಇಟ್ಕೊಂಡಿದ್ದೀರಾ?
ಡೈಲಿ ಚೆಕಪ್ ಇಲ್ಲಿನ ಬರ್ತಿದ್ದಿತ್ತು.
ಈಗ ನೋಡ್ರಿ ಅವರೇ ಬರ್ದಿರೋದು, ಇಲ್ಲೇ ನಾನು ಹೋಗ್ತಿದ್ದೆ. ನನ್ನ ಮಗ ನಾನು ವಾಮಿಟ್ ಆಗದಾಗ್ಲಿಂದ ಇಲ್ಲಿಗೆ ಕರ್ಕೊಬಂದ್ರು. ಅಲ್ಲಿ ಒಬ್ಬನೇ ಇರ್ತಾನೆ ಪಾಪ, ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತಾನೆ. ನಾನು ಅಳಿಯಕ್ಕೆ ತೊಂದರೆ ಆಗುತ್ತೆ ಅಂತ ನಾನು ಕರ್ಕೊಬಂದು ನಾನು ಸಾಕೊಂಡೆ. ನನ್ನ ಮನೆಗೆ ಬಿಟ್ನಪ್ಪ ನಾನು ಅಳಿಯ. ಇವಾಗ ನಾನು ಅಳಿಯಾಗ ಬಂದ್ರೆ ನಾನು ಕೇಳ್ತಾನೆ ಎಲ್ಲಿ ನಾನು ಹೆಂಡ್ತಿ, ನಾನು ಏನು ಬಾಯಿ ಮಾಡ್ಕೊಂಡ್ಲಪ್ಪ ಇವಾಗ ಹೆಂಡ್ತೀನಿ ಹೋಗೇ ಬರೇ ಅಂದಿಲ್ಲ. ಹಂಗೆ ಸಾಕಿದ್ದೆ ನನ್ನ ಮಗ ಅಳಿಯ, ಅಪ್ಪಿ ಅಪ್ಪಿ ಅಂತ ಸಾಕೊಂಡಪ್ಪ ನಾನು ಅಳಿಯ. ಜೀವನೇ ಅವಳ ಮೇಲೆ ಇಟ್ಕೊಂಡಿದ್ದೆ. ಎಲ್ಲಪ್ಪ ಇವಾಗ ನನ್ನ ಮಗ, ನನ್ನ ಅಳಿಯನ್ ನಾನು ಎಲ್ಲಪ್ಪ ಹೆಂಡ್ತಿನ ತಂದ್ಕೊಡ್ಲಿ ಬಿಡ್ತಾನೇನಪ್ಪ. ಎಲ್ಲಿ ನನ್ನ ಹೆಂಡ್ತಿ ನಿನ್ನ ಮನೆಗೆ ಬಿಟ್ಟಿದ್ದೆ, ನಾನು ಏನು ಬಾಯಿ ಪಡ್ಕೊಂಡು ಇವಾಗ ನಾನು ಹೆಂಗೆ ಹೇಳಲಿ ಅವ್ನಿಗೆ ಉತ್ತರ?
ಅಲ್ಲ, ಮಗು ಏನಾಗಿ ಸತ್ತೋಯ್ತು ಅಂತ ಏನೋ ಹೇಳಿದ್ರ?
ಏನೈತೆ ಸ್ವಾಮಿ, ಇಷ್ಟೇ ಹೇಳ್ತಾನೆ ಇದ್ದೀನಲ್ಲ, ಉಸಿರು ಕಟ್ತಾ ಐತೆ ಅಂತ ಎಡವೆಲ್ ನೆನ್ನೆಲ್ಲ ಕೇಳ್ಕೊಂಡಿದ್ದೀವಲ್ಲ. ಮಗ ಜಗ್ಗುತ್ತೆ ಮೇಲೆ ಉಸಿರು ಕಟ್ದಂಗೆ ಆಗುತ್ತೆ, ತಡಿಬೇಕು ಅಂದ್ರಪ್ಪ.
ಯಾರು ಡಾಕ್ಟರ್ ಇಲ್ಲ ಸರ್, ಯಾರು ಡಾಕ್ಟರ್ ಇದುವರೆಗೂ ಯಾರು ಬಂದೇ ಇಲ್ಲ ಇಲ್ಲಿ.
ನಾವು ಇನ್ನೇನು ಹೇಳೋಣ ಅವ್ರಿಗೆ? ಉಸಿರು ಕಟ್ತೈತೆ ಅಂತ ಕೇಳ್ಕೊಂಡ್ರೆ ಹಂಗೆ ಮಗ ಕೆಳಗೆ ಜಗ್ಗುತ್ತೆ, ಮೇಲೆ ಉಸಿರು ಕಟ್ದಂಗೆ ಆಗುತ್ತೆ, ತಡ್ಕೋಬೇಕು ಅಂದ್ರೆ ನಾವು ಇನ್ನೇನು ಮಾತಾಡಲಿ ನಾನು?
ಇನ್ನು ಆಶಾ ಕಾರ್ಯಕರ್ತೆ ಪ್ರೇಮ್ ಕುಮಾರಿ ಮಾತನಾಡಿ, ನಿನ್ನೆ ಆಸ್ಪತ್ರೆಗೆ ಬಂದಾಗ ಬಿಪಿ ಹೆಚ್ಚಾಗಿತ್ತು. ಆಗ ವೈದ್ಯರು ಬಿಪಿ ಮಾತ್ರೆ ಕೊಟ್ಟು ಮಹಿಳೆಯನ್ನು ಮನೆಗೆ ಕಳುಹಿಸಿಕೊಟ್ಟಿದ್ದರು. ಇಂದು ಮುಂಜಾನೆ ಈ ಅವಘಡ ಸಂಭವಿಸಿದೆ ಎಂದಿದ್ದಾರೆ. ಮೃತರ ಸಹೋದರ ಲೋಕೇಶ್ ಮಾತನಾಡಿ, ನಿನ್ನೆ ನಾವು ಆಸ್ಪತ್ರೆಗೆ ಬಂದಾಗ ವೈದ್ಯರ ಬಳಿ ನನ್ನ ತಂಗಿಯನ್ನು ಅಡ್ಮಿಟ್ ಮಾಡಿಕೊಳ್ಳುವಂತೆ ಕೇಳಿಕೊಂಡಿದ್ದೆವು. ಆದರೆ ಏನೂ ಆಗುವುದಿಲ್ಲ, ನೋವು ತಡೆಯಬೇಕೆಂದು ಹೇಳಿ ಮನೆಗೆ ಮರಳಿ ಕಳುಹಿಸಿದ್ದರು. ಇಲ್ಲಿ ಬರುವ ರೋಗಿಗಳಿಗೆ ವೈದ್ಯರಿಂದ ಸರಿಯಾದ ಸ್ಪಂದನೆ ಸಿಗುವುದಿಲ್ಲ. ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಇಂದು ನನ್ನ ತಂಗಿ ಮತ್ತು ಮಗು ಸಾವನ್ನಪ್ಪಿದ್ದಾರೆ. ನಿರ್ಲಕ್ಷ್ಯ ತೋರುವ ವೈದ್ಯರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ ಎಂದು ಆಗ್ರಹಿಸಿದರು.
ಮಗಳನ್ನ ಅಡ್ಮಿಟ್ ಮಾಡ್ಕೊಳ್ಳಿ, ಏನಾದರೂ ಉಳಿಸಿ ಅಂದರೆ ಅವರು ಇಲ್ಲ, ಇದು ಕಾಮನ್ ಅಮ್ಮ, ತಡ್ಕೊಬೇಕು ತಡ್ಕೊಬೇಕು ಅಂದ್ಬಿಟ್ಟು ಬಲವಂತ ಮಾಡಿ ಕಳಿಸಿದ್ದಾರೆ ಮನೆಗೆ. ಇಲ್ಲೇ ಅಡ್ಮಿಟ್ ಮಾಡಿಕೊಂಡು ಸಿಸರಿಂಗ್ ಏನಾದರೂ ಮಾಡಿದರೆ ಎರಡು ಜೀವ ಉಳಿಯೋದು. ಈಗ ಅವ್ರಿಗೆ ಯಾರು ಗತಿ ಏನು ಸರ್? ನೆಗ್ಲೆಕ್ಟು. ಈ ಡಾಕ್ಟ್ರುಗಳು ಏನಂತಾರೆ, ಇಲ್ಲಿ ಬಂದರೆ ರೆಸ್ಪಾನ್ಸೇ ಮಾಡಲ್ಲ. ಇದುವರೆಗೂ ಯಾವ ಡಾಕ್ಟ್ರು ಇಲ್ಲ. ಹೆಂಗೆ ಸರ್ ಬಡವ್ರ ಬಗ್ಗರು?
ಆ ಹುಡುಗಿ ಸತ್ತಿರೋ ಹೆಸರು?
ಸುಷ್ಮಿತಾ ಅಂತ ಸರ್.
ಎಷ್ಟು ವರ್ಷ?
24 ವರ್ಷ ಈಗ.
ಏನು ಅವ್ರ ಗಂಡನ ಹೆಸರು?
ಗಂಡ ಹೆಸರು ಮಹೇಶ್ ಅಂತ ಸರ್.
ಏನು ಕೆಲಸ ಮಾಡ್ತಾರೆ?
ಅವ್ರು ಪ್ರೈವೇಟ್ ಕಂಪ್ನಿಲಿ ಎಂಪ್ಲಾಯ್ ಸರ್.
Okay sir.
ದಯವಿಟ್ಟು ನ್ಯಾಯ ಒದಗಿಸ್ಬೇಕು.
ಈಗಾಗಲೇ ತಾಲೂಕಿನ ತಾಯಿ ಮತ್ತು ಮಗು ಆಸ್ಪತ್ರೆಯನ್ನು ಜಿಲ್ಲಾಸ್ಪತ್ರೆ ಮಾಡಬೇಕೆಂಬ ಯೋಜನೆ ರೂಪಿಸಲಾಗಿದೆ ಎಂಬ ಮಾಹಿತಿ ಸಾರ್ವಜನಿಕ ವಲಯದಲ್ಲಿ ಹರಿದಾಡುತ್ತಿದ್ದು, ಇರುವ ತಾಯಿ ಮತ್ತು ಮಗು ಆಸ್ಪತ್ರೆಗೆ ವೈದ್ಯರ ಹಾಗೂ ಸಿಬ್ಬಂದಿಗಳ ಕೊರತೆ ಹೆಚ್ಚಾಗಿದೆ. ಇಂತಹ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯನ್ನು ಜಿಲ್ಲಾ ಆಸ್ಪತ್ರೆ ಮಾಡಿದರೆ ಅಲ್ಪ ಸಿಬ್ಬಂದಿ ವರ್ಗವನ್ನು ಹೇಗೆ ನಿಭಾಯಿಸುತ್ತಾರೆ ಎಂಬುದೇ ದೊಡ್ಡ ಪ್ರಶ್ನೆಯಾಗಿದೆ. ಮಹೇಶ್, CTV news, Doddaballapura.